ಗೆಳೆಯರೇ, ಕೃಷಿ ಮಾಸ್ಟರ್ಗೆ ಸ್ವಾಗತ. ಗೆಳೆಯರೇ, ಇಂದು ನಮ್ಮ 5 ಎಕರೆ RNR ಭತ್ತದ ಗದ್ದೆಗೆ ಮೊದಲನೇ ಹಂತದ ಸತುವು ಅಥವಾ ಗೊಬ್ಬರ ಹಾಕ್ತಿದ್ವಿ. ಈ ಮೊದಲನೇ ಹಂತದ ಗೊಬ್ಬರದಲ್ಲಿ ಯಾವ ಗೊಬ್ಬರಗಳನ್ನು ಮತ್ತು ಅದರ ಜೊತೆಯಲ್ಲಿ ನಾವು ಬಳಸಿದ ಗುಳಿಗೆಗಳು ಯಾವುವು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಗೆಳೆಯರೇ, ನಾವು ಬೇಸಿಗೆ ಬೆಳೆಯಾಗಿ 5 ಎಕರೆಯಲ್ಲಿ ಇದೇ ತಿಂಗಳ 5ನೇ ತಾರೀಕು RNR ಭತ್ತ ನಾಟಿ ಮಾಡಿದ್ವಿ. 8ನೇ ತಾರೀಕು ಆ ಭತ್ತದ ಗದ್ದೆಗೆ ಕಳೆನಾಶಕ ಹಾಕಿದ್ವಿ. ಇವುಗಳ ಬಗ್ಗೆ ಈಗಾಗಲೇ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಅದನ್ನು ನೋಡ್ಬೋದು. ಗೆಳೆಯರೇ, ನಮ್ಮ 5 ಎಕರೆ ಗದ್ದೆಗೆ 6 ಚೀಲ DAP, 2 ಚೀಲ ಯೂರಿಯಾ, 2 ಚೀಲ ಪೊಟ್ಯಾಶ್ ಮತ್ತು ಎಕರೆಗೆ 8 kg ಹಂಗ ಗ್ರೋಮೋರ್ ಅವರ ಎಕ್ಸೋಫ್ರಾನ್ 3G ಗುಳಿಗೆಗಳನ್ನು ಹಾಕಿದ್ವಿ. ಈ ಮೊದಲನೇ ಹಂತದ ಗೊಬ್ಬರದಲ್ಲಿ DAPಯನ್ನು ಯಾಕೆ ಬಳಸಬೇಕಂದ್ರೆ, ಇದು ಕ್ವಿಕ್ಕಾಗಿ ನೀರಿನಲ್ಲಿ ಕರಗಿ ಗಿಡಕ್ಕೆ ಬೇಕಾದ ಅಮೋನಿಯಂ ಮತ್ತು ಫಾಸ್ಫರಸ್ಸನ್ನು ಕೂಡ ಒದಗಿಸಿಕೊಡುತ್ತದೆ ಮತ್ತು ಹೆಚ್ಚು ದಿನಗಳವರೆಗೆ ಗದ್ದೆಗೆ ಗೊಬ್ಬರದ ಕೊರತೆಯನ್ನು ಬರದ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ನಾವು 5 ಎಕರೆಗೆ 60 kg DAPಯನ್ನು ಗದ್ದೆಗೆ ಹಾಕಿದ್ವಿ. ಎಕರೆಗೆ 20 kg 5 ಎಕರೆಗೆ 100 kg ಅಂದರೆ 2 ಚೀಲ ಯೂರಿಯಾ ಹಾಕಿದ್ವಿ. ಇದು ಸಸಿಗೆ ಬೇಕಾದ ನೈಟ್ರೋಜನ್ ಕೊರತೆಯನ್ನು ನೀಗಿಸಿ ಗದ್ದೆಯನ್ನು ಹಚ್ಚ ಹಸಿರಾಗಿ ಮಾಡುತ್ತದೆ. ಗೆಳೆಯರೇ, ಎಕರೆಗೆ 20 kg 5 ಎಕರೆಗೆ 100 kg ಪೊಟ್ಯಾಷನ್ನು ಕೂಡ ಮೊದಲ ಹಂತದ ಗೊಬ್ಬರದಲ್ಲಿ ಗದ್ದೆಗೆ ಹಾಕಿದ್ದೀವಿ. ಇದು ವಾತಾವರಣದಲ್ಲಿ ಆಗುವ ಬದಲಾವಣೆಗಳಿಂದ ಸಸಿ ತನ್ನನ್ನು ರಕ್ಷಿಸಿಕೊಳ್ಳುವ ಶಕ್ತಿಯನ್ನು ಭತ್ತದ ಸಸಿಗೆ ಒದಗಿಸುತ್ತದೆ. ಅಂದರೆ ಅಧಿಕ ಬಿಸಿಲು, ಅಧಿಕ ಚಳಿ, ಅಧಿಕ ತಂಪು, ಈ ಥರ ವಾತಾವರಣದಲ್ಲಿ ಆಗುವ ಬದಲಾವಣೆಗಳಿಂದ ತನ್ನನ್ನು ತಾನು ತಡೆದುಕೊಳ್ಳುವ ಶಕ್ತಿಯನ್ನು ಈ ಪೊಟ್ಯಾಶ್ ಒದಗಿಸಿಕೊಡುತ್ತದೆ. ಇವುಗಳ ಜೊತೆಯಲ್ಲಿ ಎಕರೆಗೆ 8 kg 5 ಎಕರೆಗೆ 40 kg Gromor ಅವರ ಎಕ್ಸೋಫಿರಾನ್ ಗುಳಿಗೆಯನ್ನು ಹಾಕಿದ್ದೀವಿ. ಇದರೊಳಗೆ ಕಾರ್ಬೋಫಿರಾನ್ 3% ಎನ್ನುವ ಕೆಮಿಕಲ್ ಇರುತ್ತದೆ. ಇದು ಗದ್ದೆಯಲ್ಲಿ ಏನಾದರೂ ಹುಳಗಳಿದ್ದರೆ ಅವುಗಳನ್ನು ಕೊಲ್ಲುತ್ತದೆ ಮತ್ತು ಸಸಿಯಲ್ಲಿ ಹೆಚ್ಚು ಬ್ರಾಂಚ್ಗಳು ಬಂದು ಬಡ್ಡೆ ದಪ್ಪ ಆಗಲು ಕೂಡ ಸಹಾಯ ಮಾಡುತ್ತದೆ ಮತ್ತು ನುಸಿದೋಮ ಮತ್ತು ಕಾಂಡಕೊರಕ, ಲೀಫ್ ಓಪರ್ ಕೂಡ ಕಂಟ್ರೋಲ್ ಮಾಡುತ್ತದೆ. ಗೆಳೆಯರೇ, ಜನವರಿ 5ನೇ ತಾರೀಕು ನಾವು ಸಸಿ ನಾಟಿ ಮಾಡಿದ್ವಿ. ಸಸಿ ನಾಟಿ ಮಾಡಿ ಇವತ್ತಿಗೆ 12 ದಿನ ಆಯಿತು. ಈಗ ಮೊದಲನೇ ಹಂತದ ಗೊಬ್ಬರ ಕೊಡ್ತಾ ಇದ್ದೀವಿ. ಅದು 6 ಚೀಲ DAP, 2 ಚೀಲ ಯೂರಿಯಾ, 2 ಚೀಲ ಪೊಟ್ಯಾಶ್ ಮತ್ತು ಎಕರೆಗೆ 8 kg ಅಂತೆ ಎಕ್ಸೋಫ್ರಾನ್ ಗುಳಿಗೆಗಳನ್ನು ಕೊಡ್ತಾ ಇದ್ದೀವಿ.